ಹಾಯ್ ಕರ್ನಾಡು ಅಂತ ಯೂಟ್ಯೂಬ್ನಲ್ಲಿ ಬಂದಾಗ ನನಗೆ ಆ TV ಚಾನೆಲ್ನವರು ಮತ್ತೆ ಇನ್ನುಳಿದಂಥವ್ರು ಎಲ್ಲರೂ ಕೂಡ, ಸರ್ ನೀವು ಹೋಗಬೇಕು, ನೋಡಿದ್ರ ನೀವು ಅದನ್ನ ಇಂಟರ್ವ್ಯೂ, ಆ ಹೆಣ್ಮಗಳಿಗೆ ಬಹಳ ನೊಂದಿದ್ದಾರೆ, ನೀವು ಹೋಗಬೇಕು, ಧೈರ್ಯ ಕೊಡಬೇಕು ಅಂತ ಹೇಳಿ ಕಂಟಿನ್ಯೂಸ್ ಹೇಳಿದಾಗ ನಾನು ಅವ್ರ ಹತ್ರ ಹೋಗಿದ್ದು ನಿಜ, ಭೇಟಿಯಾಗಿದ್ದು ನಿಜ. ಆನಂತರ ಡೆಲ್ಲಿಗೆ ಹೊರಡಿ ಅಂತ ಹೇಳಿದ್ರು. ಹೌದು, ಅದು ಕೂಡ ನಿಜ. ಯಾಕಂತ ಹೇಳಿದ್ರೆ ನ್ಯಾಯಾಲಯಕ್ಕೆ ಒಂದು ಹೆಣ್ಮಗಳು ಏನಾದರೂ ಬಂದರೆ ನ್ಯಾಯಾಲಯಕ್ಕೆ ಹೋಗುವಂತಹ ಒಂದು ಪ್ರಕ್ರಿಯೆ ಇರ್ತದೆ. ನೀವು ಕೇಳ್ಬೋದು ಡೆಲ್ಲಿಗೆ ಯಾಕಂತ. ಡೆಲ್ಲಿಗೆ ಯಾಕಂತ ಹೇಳಿದ್ರೆ ಅಲ್ಲಿ ನಮಗೆ ಪರಿಚಯಸ್ಥರಿರುವಂತಹ ನೋಟೆಡ್ ಅಡ್ವೊಕೇಟ್ಗಳಿದ್ರು, ಬೆಂಗಳೂರಿನಲ್ಲಿ ಕೂಡ ಇದ್ರು, ಬೆಂಗಳೂರಿನಲ್ಲಿ ಕೂಡ ಮಾತಾಡ್ಸಿದ್ವಿ ಅವರಿಗೆ. ಅವ್ರು ಏನಂತ ಹೇಳಿದ್ರು, ಇದನ್ನ ಡೈರೆಕ್ಟಾಗಿ ಡೆಲ್ಲಿಯಲ್ಲಿನೇ ಅಂತಲೇ ಮಹಿಳಾ ಆಯೋಗ ಇರ್ತದೆ, National Human Women Right Commission ಇದೆ, ಮಹಿಳಾ ಆಯೋಗ ಇದೆ ರಾಷ್ಟ್ರೀಯ. ಯಾಕಂದ್ರೆ ಇಲ್ಲಿ ನಾವು ಯಾರನ್ನೂ ಕೂಡ ನಂಬೋಕ್ಕಾಗೋದಿಲ್ಲ. ತಕ್ಷಣನೇ ಇಲ್ಲಿ ಇವರಿಗೆ ನಕಲಿ ದೇವಮಾನ ಮೆಸೇಜ್ ಕೊಟ್ಬಿಡ್ತಾರೆ. ಮೆಸೇಜ್ ಕೊಟ್ಟು ಇನ್ನೇನಾದ್ರೂ ಇವ್ರ ಜೀವಕ್ಕೆ ಕುತ್ತ ಬರುತ್ತೋ ಅಂತ ಹೇಳ್ಕೊಂಡು ನ್ಯಾಯಾಲಯದ ಒಪಿನಿಯನ್ ತಗೊಳ್ಳೋದಕ್ಕೆ, ಮಹಿಳಾ ಆಯೋಗದ ಒಪಿನಿಯನ್ ತಗೊಳ್ಳೋದಕ್ಕೆ, ಅವ್ರ ಮುಂದೆ ಹಾಜರುಪಡಿಸೋದಕ್ಕೆ ದೆಹಲಿಗೆ ಹೊರಡಿ ಅಂತೇಳಿ ಅವ್ರನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದು ನಿಜ. ಇದು ಮಾಡಬಾರ್ದ? ಇದು ಮಾಡಬಾರ್ದ? ಯಾವ್ದಾದ್ರು ಒಂದು ಹೆಣ್ಮಗಳು ನಂದು ಹಿಂಗೆ ತೊಂದರೆ ಆಗಿದೆ, ತೊಂದರೆ ಅಂದ್ರೆ ಏನು, ನಮ್ಮ ಮುಂದೆ ಹೇಳಿದ್ದೇನೋ, ಅತ್ಯಾಚಾರ ಆಗಿದೆ ನನ್ನ ಮಗಳ ಮೇಲೆ, ನನ್ನ ಮಗಳನ್ನ ಕೊಂದು ಹಾಕಿದ್ದಾರೆ ಅಂತ ವಯಸ್ಸಾದಂಥ ಒಂದು ಹೆಣ್ಮಗಳು ಹೇಳಿದ ಬಳಿಕ ಮಹಿಳಾ ಆಯೋಗಕ್ಕಾಗಲಿ ಅಥವಾ ಅಡ್ವೊಕೇಟ್ಗಳಿಗಾಗಲಿ ಹತ್ರ ಅದು ಕಳಿಸ್ಬಾರ್ದ? ಇನ್ನೇನು ಮಾಡಬೇಕು? ಏನು ಆಪ್ಷನ್ ಇದೆ? ಇಲ್ಲಿ ಪೊಲೀಸ್ ಸ್ಟೇಷನ್ಗಂತೂ ಕಳ್ಸೋಕ್ಕಾಗಲ್ಲ. ಪೊಲೀಸ್ ಸ್ಟೇಷನ್ ಅವರು ಯಾವ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ ಈ ದೇವಮಾನ ಅವರು ಇದ್ರ ಮೇಲೆ. ಇಲ್ಲಿ ಪದೇ ಪದೇ ಇದೇ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ ನೋಡಿ, ನನ್ನ ಆಸ್ತಿ ಅವ್ರ ಪಾಲಿಗೆ ಹೆಂಗೆ ಹೋಯ್ತು, ನನ್ನ ಆಸ್ತಿ ಅವ್ರ ಪಾಲಿಗೆ ಹೆಂಗೆ ಹೋಯ್ತು ಅಂತೇಳಿ ಪದೇ ಪದೇ ಕೇಳಿದ್ದಾರೆ. ಮತ್ತೆ ಇವರು ಒತ್ತು ಕೊಟ್ಟು ಕೇಳ್ತಾ ಇದ್ದಾರೆ, ನಿಮಗೆ ಯಾರು ಹೇಳಿದ್ರು, ಹೇಳಿ ಹೇಳಿ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ Girish Mattanna, ಜಯಂತ್ ಟಿ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹಿಂಗೆಲ್ಲ ಹೇಳ್ತಾರೆ. ಅದು ಯಾಕೆ ಹೇಳಿದ್ರು ಅನ್ನೋದು ಕೂಡ ನಿಮ್ಗೆ ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಇದರಲ್ಲಿ ನೋಡಿ, ನಮಗೆ ಹಾಗಿದ್ರೆ ನಿಮಗೆ ಪರಿಚಯನೇ ಇಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಪರಿಚಯ ಇದ್ದಾರೆ. ಯಾವಾಗ? 2 ವರ್ಷದ ಹಿಂದೆ. ಬಹಳ ಸಹಜವಾಗಿ ಒಂದು ಪ್ರಶ್ನೆ ಬರ್ತದೆ, ನೀವು ಯಾಕೆ ವೆರಿಫೈ ಮಾಡಲಿಲ್ಲ ಅಂತೇಳಿ. ನಾನು ವೆರಿಫೈ ಮಾಡಿದ್ದು ಏನು ಅಂತ ಮೊದಲು ಅವ್ರು ಕೇಳಿದ್ವಿ, ಏನಾದರೂ ಡಾಕ್ಯುಮೆಂಟ್ಸ್ ಇದೆಯಾ, ನಿಮ್ಮ ಮಗಳದ್ದು ಫೋಟೋ ಇದೆಯಾ? ಇದು ನನಗೆ ಭೇಟಿಯಾಗಿ 3-4 ತಿಂಗಳ ಮೇಲೆ ನಾನು ನೋಡಿ.